ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ. ದೋಸ್ತರ ನೋಡ್ರಿ, ನಮ್ಮ ಶೆಡ್ ಒಳಗೆ ನಮ್ಮ ದೋಸ್ತ ನಿಮ್ಗೆ ಪರಿಚಯ ಮಾಡಿ ಕೊಡಾಕತ್ತೇನ್ರಿ. ಇವ ಹೆಂಗದ ನೋಡ್ರಿ, ಇದ್ರದ್ದೊಂದು ಕತ್ತಿನ ಅನಾವತ್ತೈತಿ. ನಿಮ್ಗೆ ಕತ್ತಿನ ನಾನು ಹೇಳ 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 ಹುಡುಗ ಹೇಳ್ಬಿಡ್ತೀನಿ. ದೋಸ್ತರ, ಏನಪ್ಪ ಅಂತಂದ್ರೆ ಈ ಮರಿನ ನಾನು ಫಸ್ಟ್ ಹೋಗಿ ಕೇಳಿದ್ದೆ ನಾನು, ನನಗೆ ಕೊಟ್ಟಿರಲಿಲ್ಲ. ಆಮೇಲೆ ಒಂದು ಎರಡು ಮೂರು ಸಂತಿನ ತಿರ್ಗಾಡಿದ್ರೆ ಈ ಮರಿ ಒಟ್ಟ ಸೇಲ್ ಆಗಿರಲಿಲ್ಲ. ಇದು ನನಗೋಸ್ಕರ ಕಾಕೊಂಡು ಕುಂತಿತ್ತು, ನೀನೇ ಒಯ್ ಬಾ ಅಂತೇಳಿ. ಆಮೇಲೆ ನಾನೇ ತೊಗೊಂಬಂದೆ ಇದನ್ನು. ನನ್ನ ಋಣ ಐತಿ ನಮ್ಮ ಶೆಡ್ ನಮ್ಮ ಮನೆಯೊಳಗೆ ಇರುವಂಥದ್ದು. ಮತ್ತು ಇನ್ನೊಂದು ನನಗೆ ಭಾಳ ರೂಢಿ ಆಗೈತಿ. ಈ ಹುಲಿನ ಇವತ್ತು ನಾನು ಜಳಕ ಮಾಡ್ಸಕತ್ತೀನಿ ರೀ. ನೋಡೋಣಂತ. ಓಕೆ, ನೀವು ಬರ್ರಿ ನಮ್ಮ ಜೊತೆ ಜಳಕ ಮಾಡ್ಸೋಣಂತ ನಮ್ಮ ಹುಲಿನ. ನೋಡ್ರಿ ದೋಸ್ತರ, ಭಾಳ ಜಿಬ್ಬಡ್ದು ಬಿಟ್ಟೈತ್ರಿ, ಒಂಥರ ಕೈಯೆಲ್ಲ ಜಿಬಿ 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 ಅಂತೈತಿ. ಹಾಗಾಗಿ ಹಗ್ಗ ನಾನು ಬಿಸ್ತಾ ಇದ್ದೀನಿ ರೀ. ನೋಡ್ರಿ, ಎಲ್ಲ ಹಗ್ಗ ಬಿಚ್ಚೋತ್ತಿಗೆ ನಂದು ಇಡೀ ಶೆಡ್ ಅಳಿಗಾಡ್ತೈತಿ. ಬಾ, ಇಷ್ಟು ಬಿಚ್ಚಿ ಕೈ ಬಿಟ್ಬಿಟ್ರೆ ಸಾಕು, ತಾನೇ ಬರ್ತಾನಗ. ಈಗ ಅಲ್ಲಿ ಮರಿ ಕಟ್ಟಿದ್ದೀನಿ ರೀ. ಮತ್ತು ನೀರು ಸ್ಟಾಕ್ ಮಾಡ್ಕೊಳ್ಳೋನು. ನೀರು ಸ್ಟಾಕ್ ಮಾಡ್ಕೊಳಕ್ಕೆ ಅಲ್ಲೇ ಕೊಡಪಾನ ಬಿದ್ದೈತ್ರಿ. ಈ ಕಡೆ ಒಳಗಿಲ್ಲಿ ಒಂದು ಪುಟ್ಟಿ ಐತಿ, ಪುಟ್ಟಿ ತಗೊಂಡೆ. ಆಮೇಲೆ ಅಲ್ಲಿ ಕೊಡಪಾನ ಐತಿ, ಕೊಡಪಾನ ತಗೊಳ್ತೀನಿ. Okay, done. ಕೊಡಪಾನ ಆಯಿತು, ಪುಟ್ಟಿ ಆಯಿತು. ಈಗ ನೀರಂತರೂ ಇಲ್ಲಿ ನಳದಾಗ ಅದಾವು. ಓಕೆ, ತುಂಬ್ಸೋಣ ಈಗ. ಪೈಪ್ನ ಇದಕ್ಕೆ ಹಾಕ್ಬೇಕಿವ. ಓಕೆ ದೋಸ್ತರ, ನೀರು ಹಿಡಿಯಾಕತ್ತೀನಿ ರೀ. ಅಲ್ಲಿ ರಾಜ ಹುಲಿ ಫುಲ್ ವೇಟಿಂಗ್ ಒಳಗದಾನ ಈಗ. ತಂಪು ತಂಪು ವಾತಾವರಣನೂ ಸ್ವಲ್ಪ ಖರಾಬ್ ಐತಿ, ಆದರೂ ನಾನು ತೊಳ್ಯಾಕತ್ತೀನಿ ಇವತ್ತು ಮರಿ. ಸ್ವಲ್ಪ ಕಾಲಾಗ ಹೊಲಸಾಟ ಆಗ್ಬೋದು, ಅಡ್ಜಸ್ಟ್ ಮಾಡೋಣ ಆಮೇಲೆ. ದೋಸ್ತರ, ಮರಿನ ವಾಶ್ ಮಾಡಿದೆ, ಮಾತಾಡ್ಸೋಣ ಬರ್ರಿ. ಹೆಂಗಪ್ಪ ಜಳಕ ಹೆಂಗಿತ್ತು? ಬರಬ್ಬರಿ ಆಯ್ತು? ಏನಾಯ್ತು? ಬರಬ್ಬರಿ ಆಯ್ತಾ? ಬಿಚ್ಕೆ ಬಿಡ್ಲೆ ಅವನ? ನೋಡ್ರಿ ಇವಾಗ ಹೆಂಗೆ ಬಿಚ್ಕೆ ಬಿಡ್ತೀನಿ. ಇವನ್ ನಾನೀಗ ಬಿಚ್ಚಿನಿ, ಬಟ್ ಈ ನನ್ನ ಮಗಗ ನಾ ಬಿಚ್ಚಿದ್ದೀನಿ ಅನ್ನೋದು ಗೊತ್ತೇ ಇಲ್ಲ. ರೈಟ್, ಈಗ ಗೊತ್ತಾತ್ ನಾ ಬಿಚ್ಚಿನಿ ಅಂತೇಳಿ. ಬಾ ಬಾ, ಹೇ ಬರ ಬರ, ಹೋಗ ಮತ್ತೆ ಹೊರಗೆ ಬಾ, ಬರ್ಲಿ, ಬಾ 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 ಬಾ. ಹಾ, ಫುಲ್ಲು ಫ್ರೆಶ್, ಫುಲ್ಲು ಫ್ರೆಶ್. ದೋಸ್ತರ, ಜಳಕ ಮಾಡಿಸಿದ್ವಲ್ಲ, ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಕಾಮೆಂಟ್ ಬಾಕ್ಸು ನಿಮ್ದು ಐತಿ, ಏನಾದರೂ ಕಾಮೆಂಟ್ ಮಾಡಿರಿ. ವಿಡಿಯೋ ಮುಗಿಸಾತೀನಿ. ನಮಸ್ಕಾರ.